ಮುಂಡೆರು ಯಾವ ಬುದ್ಧಿ ಕಲ್ತಿದ್ರು ನೋಡವ. ಹಾ, ನೀನು ಆಗ್ಲೇ ಬಂದಿದ್ರೆ ಇಷ್ಟೊತ್ತಿಗೆ ರಾಣಿ ರಾಣಿ ಹಂಗಿರ್ಬೋದಾಗಿತ್ತಲ್ಲ. ಬೇಡ ಇನ್ನು ಇರು ಸರಿಯಾ? ಕನಜಿ ಒಯ್ಕಿಲ್ಲ ನಾನು, ಇಲ್ಲೇ ಇರ್ತೀನಿ. ಅವ್ವ ಬಾ, ನಾಷ್ಟಾಗದೆ ಊಟ ಮಾಡು. ಹ್ಞೂ ಅಮ್ಮ ಮಾಡ್ತೀನಿ. ಮುಂಡೆರು ಯಾವ ಬುದ್ಧಿ ಕಲ್ತಿದಾರು ಅವೆಣ್ಣ ಅಚ್ಚುಕಟ್ಟಾಗಿ ನೋಡ್ಕೊಳ್ದಾನೆ ಬಿಟ್ಟು. ಹಾ, ಕಳಿಸ್ಬೇಡ ಕಣೆ ಮಗ, ಇನ್ನು ಯಾವುದೇ ಕಾರಣಕ್ಕೂ ಕಳಿಸ್ಬೇಡ. ಹ್ಞೂ ಇನ್ನೇ ಕಳ್ಸನವ, ನನ್ನ ಮಗಳು ಬರ್ಲಿ, ನನ್ನ ಮಕ್ಕಳು ಬೇಕು ಅಂತ ನಾನುವೇ ಈ ಊರೇ ಬರ್ದಾನೆ ಇದ್ದಿದ್ದು. ಇನ್ನು ಹೋಗ್ಬೇಡ ಕಣ್ ಮಗಳೇ ನೀನು. ಹ್ಞೂ ಸರಿ ಅಮ್ಮ ಆಯ್ತು. ಅವಳೇ ಅವಳು ಸಣ್ಣವಳು ಬರ್ನಿಲ್ವಾ ಚಿನ್ನು? ಅವಳು ಕರ್ಕ ಬರುವೆ. ಅವಳು ಬರೋಕಿಲ್ಲ ಅಂತ ಅಂದ್ಲು ಕಣಜ್ಜಿ, ಅದಕ್ಕೆ ಕರ್ಕ ಬರ್ನಿಲ್ಲ. ಬರೋಕಿಲ್ಲ ಅಂದ್ಲ, ಅದಕ್ಕೆ ಅವ್ರ ಬುದ್ಧಿನೇ ಕಣ್ ಹೇಳು. ಗೊತ್ಕೆಟ್ ಮುಂದಕ್ಕೆ ಇರ್ಲಿ ಬಿಡು, ಅಲ್ಲೇ ಸಾಯ್ಲಿ. ಅವಳುವೆ ಒಂದಲ್ಲ ಒಂದ್ ದಿವಸ ಗೊತ್ತಾಯ್ತದೆ ಅವ್ರ ಎಂತ ಕಿತ್ತ ಕಿತ್ತೋದರು ಕಿರಾತಕರು ಅಂತ. ಆಗ ಬತ್ತಾಳ ಸುಮ್ಕಿರು, ಆಗ ಬಂದ್ರು ಸೇರ್ಸ್ಕೊಬಾರ್ದು ಅದನ್ನ. ಏನಂದ್ಲು ಬರಕಿಲ್ಲ ಅಂದ್ಲ? ಹ್ಞೂ ಬಾವು ಹೋಗದ ಅಜ್ಜಿಯರ ಮನೆಗೆ, ಅಮ್ಮನೂ ಅದೇ ಅಲ್ಲೇ ಅಂತಂದೆ. ನಾನು ಬರಕಿಲ್ಲ, ನಾನು ಇಲ್ಲೇ ಇರ್ತೀನಿ ಅನ್ಕೊಂಡು ಲತಮ್ಮ ನಮ್ಮಮ್ಮ ನಾನು ಇಲ್ಲೇ ಇರ್ತೀನಿ ನಮ್ಮ ಅಜ್ಜಿಯರ ಜೊತೆ ಅಂತ ಅಂದ್ಲು. ಅವ್ರದ್ದು ಎಷ್ಟು ಅಹಂಕಾರ ಇರ್ಬೇಕು ಅದಕ್ಕೆ. ಹೆಂಗೋ ಬಿಡವ, ನೀನಾರು ಬಂದಲ್ಲ ಆಮೇಲೆ ಯಾವುದೇ ಕಾರಣಕ್ಕೂ ನಾನು ಬಿಟ್ಟು ಹೋಯ್ಕಿರತಾನೆ. ನಾನು ಯಾಕಮ್ಮ ಹೋಗನೆ ಅಂಗನದಾಗ ನಾನು ಯಾಕೆ ಬರ್ತಿದ್ದೆ? ನನಗೆ ಆಗ್ಲೇ ಬಂದ್ಬಿಟ್ಟಿದ್ರೆ ಎಷ್ಟು ನೆಮ್ಮದಿ ಅನಿಸ್ತಿತ್ತು. ಸ್ಕೂಲ್ಗೆ ಇಲ್ಲೇ ಗೌರ್ಮೆಂಟ್ ಸ್ಕೂಲ್ ಸೇರ್ಸ್ಕೊಡ್ತೀನಿ, ಸೇರ್ಕೊಬಿಡು. ಹ್ಞೂ ಸರಿ ಅಜ್ಜಿ ಆಯ್ತು. ಅಂದಾಗ ಓದು ಸರಿಯಾ? ಓದಿ ಏನಾರು ಒಂದೇ ಕೆಲಸ ತಗೋಬೇಕು. ಹ್ಞೂ ಸರಿ ಅಜ್ಜಿ ಆಯ್ತು. ಓ ಚೆನ್ನಾಕ ಬಕ್ಕ ಪುಟಿ ಚೆನ್ನಾಗಿದೀವ? ಹ್ಞೂ ಅಜ್ಜಿ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣವ. ಯಾಕವ ಯಾಕೆ ಬರಕ್ ಹೋದೆ? ಚೆನ್ನಾಕ ಬಾ ಕುತ್ಕೋ. ಇದೇನಕ್ಕ ಯಾಕೆ ಬಂದ್ಬಿಟ್ಟವಳಲ್ಲ? ಮುಂಡ್ಯಾರು ನೋಡ್ಕೊಂಡಾರಕ್ಕ, ಮೂಚಿನ ಮೂ ನೋಡ್ಕೊಂಡಾರ ಬೇವರ್ಸಿ ಮುಂಡ್ಯಾರು. ಓಹೋ ಅಲ್ಲ ಕಣಕ್ಕ, ಮಕ್ಳು ಸಾಕ್ಬೇಕು ಅಂದ್ರೆ ಮಕ್ಳಿಗಾದ್ರೆ ಏನ್ ತಿನ್ಬೇಕು, ಅಷ್ಟು ಸುಲಭ ಅನ್ಕೊಂಬಿಟ್ಟಿದೀಯಾ ಸಾಕಕ್ಕೆ. ಆ ನನ್ನ ಮಗ ಏನೋ ಕಳ್ಸಕ್ಕಿಲ್ಲ ನನ್ನ ಮಕ್ಕಳು ನಾನು ನೋಡ್ಕೊತೀನಿ ದೊಡ್ಡದಾಗೆ ಅಂತ ಅಂದ್ಮೇಲೆ ಇವತ್ತು ನೋಡ್ಕೋಬೇಕಲ್ವಕ್ಕ? ಅವೆಣ್ಣ ಅಚ್ಚಕಟ್ಟ ನೋಡ್ಕಲ್ದ ಹೊತ್ತಿಗೆ ಅವೆಣ್ಣು ಇಲ್ಲಿಗೆ ಬಂದದೆ ನಮ್ಮ ಅಮ್ಮನ್ ತಗೋಬೇಕು ಅಂತ ಬಂದದೆ ಅಂದ್ರೆ ಅದಕ್ಕೆ ಎಷ್ಟು ಮನ್ಸು ನೋದಿರ್ಬೋದು ಚೆನ್ನಾಗ ಹೇಳ್ತೀಯಲ್ಲ ನೀನು, ಎಷ್ಟು ಬೇಜಾರು ಮಾಡಿರ್ಬೋದಕ್ಕ. ನಾನು ಅಟ್ಟಿ ಬಾಕ್ಲಿಗೆ ಬರ್ಲಿ ಬರ್ಲ ನೋಡಿ ಕಳಿಸ್ತೀನಿ, ಬರ್ಲಲ್ಲಿ ಬಡ್ದಿ ಬಡ್ದಿ ಕಳಿಸ್ತೀನಿ, ಸುಮ್ಮನೆ ಬಿಟ್ಟನ ಯಾವ ಥರ ಮಾಡ್ತೀನಿ ನೋಡ್ಕಕ್ಕ ನೀನು. ಹಾಂ, ನನ್ನ ಅಪ್ಪನ ಗುಟ್ಟಿನ ಮಗಳೇ ಆದ್ರೆ ಕಳಿಸ್ತೀನಿ ಕಣ್ ಚೆನ್ನಕ್ಕ ನಾನು. ಅಯ್ಯೋ ಅದೇ ಕಂಗಂದು ಸುಮ್ಕಿರ, ಆಗ್ಲಿಂದ ನೋಡ್ಕೊಂಡಿಲ್ವಕ್ಕ, ಆಗ್ಲಿಂದ ನೋಡ್ಕೊಂಡಿಲ್ವ ಅವರು? ಹ್ಞೂ ಸುಮ್ಕಿರತ್ತಾಗಿ ಇನ್ನೇನು ಮಾಡಿ ಏನು ನೋಡ್ಕೊಂಡಿರೋದು? ಏನಕ್ಕ ಅವ್ರು ನೋಡ್ಕೊಂಡಿರೋದು? ಅವ್ರ ಬಾಯಿಗೆ ಮಣ್ಣಕ್ಕ ಏನು ನೋಡ್ಕೊಂಡಿದ್ರು? ಆಗ ಸಾಕುರ್ ಕನಕ ಒಂದು ಇಡೀ ಅನ್ನ ಉಂಟಿತ್ತು. ಹಾಂ, ಇವತ್ತು ಇವತ್ತು ಮೆಜಾರಿಟಿ ಬಂದವಳೆ. ಹಾಂ, ಈಗ ಎಸ್ ಎಸ್ ಎಲ್ ಸಿ, ಇನ್ನು ಎರಡು ವರ್ಷ ಮೂರು ವರ್ಷಕ್ಕೆ ಮದುವೆ ಮಾಡ್ಬೇಡ್ದ ಅವಳನ್ನ ಮಾಡ್ಬೇಡ್ದ? ಓಹೋ, ಅವೆಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ಅದ್ಯಾಕೆ ಬತ್ತಿತ್ತು? ಇನ್ನು ಇರ್ಸ್ಕೊಬಿಟ್ರೆ ಮದುವೆ ಮುಂಜಿ ಮಾಡ್ಬೇಕಾಗ್ತದೆ ಅಂತ ಕನಕ, ಎಂತ ಗತ್ಕೆಟ್ ನನ್ನ ಮಕ್ಳು ಗೊತ್ತಕ್ಕ. ಹಂಗನ್ಬಿಟ್ಟು ಅವ್ರಿಗೆ ಬೇಡ ಅಂದ್ಬಿಟ್ಟು ಕಳ್ಸ್ಬಿಟ್ಟಾರೆ ಬಿಟ್ಟು ನಾನು ತಳ್ಳಕ್ಕಿಲ್ಲ ಮನೆ ತಚ್ಕೆ ನೋಡ್ಚನಕ. ಒಬ್ಬ ಒಪ್ಪತ್ತೊಂದು ಬಡವ್ರಿಗೆ ನೋಡ್ರಪ್ಪ, ನಾವು ಬಡವ್ರ ಕಣಪ್ಪ, ನಮ್ಮ ತವ ಏನೂ ಇಲ್ಲ ಅಂದ್ಬಿಟ್ಟು ಕೈ ಇರ್ಸ್ ಕಳಿಸ್ತೀನಿ ಕನಕ ನಾನು. ಹಾಂ, ಚೆನ್ನಾಗಿ ಓದ್ಕೊಳ್ಳಿ ಅವಳು, ಓದ್ಕೊಂಡ್ ಬರ್ಕೊಂಡು ಚೆನ್ನಾಗಿರ್ಲಿ, ಆಮೇಲೆ ನೋಡ್ಕತೀನಿ ನಾನು. ಏನು ಎದುರ್ಕೊಬಿಡಕ್ಕಿಲ್ಲ ನಾನು ಮದುವೆ ಮಾಡಕ್ಕೆ. ಅಯ್ಯೋ ಯಾಕೆ ಎದುರ್ಕೊಂಡು ಸುಮ್ಕಿರಕ? ಅಯ್ಯೋ ಮಕ್ಳು ಸಾಕಕ್ಕೆ ಯಾರು ಎದುರ್ಕೊಂಡ್ರು ಸುಮ್ಕಿರು ಕಳಕ. ಏನೋ ಹ್ಞೂ ಚೆನ್ನಾಗಿ ನೋಡ್ಕೊಂಡ್ರು ಆಗ್ಲಿ ನಾನು ಸರಿಯಾಗಿ ವಿಚಾರಿಸಿ. ಯಾರು ಹೆಂಗ್ ಹೆಂಗೆ ಅವಳು ಒಬ್ಳೆ ಬಂದ್ಲ? ಅಯ್ಯೋ ಇಲ್ಲ, ನಾನು ಹೋಗಿ ಕರ್ಕೊಂಬಂದೆ, ಫೋನ್ ಮಾಡಿದ್ಲು ಮನೆ ದಿವಸ. ಫೋನ್ ಮಾಡ್ಬಿಟ್ಟು ಇರಕ್ಕಿಲ್ಲ ನಾನು, ಇರಕ್ಕಾಯ್ಕಿಲ್ಲ ಕಣಮ್ಮ ಬರ್ತೀನಿ ಅಂತ ಅಂದ್ಲು. ಅಲ್ಲಕನ್ ಚೆನ್ನಂಟಿ ಅವ್ರ ಹಂಗಂಟಿ ನೋಡಂಟಿ, ಅವನು ದೊಡ್ಡದಾಗ ನಾನು ನೋಡ್ಕೊತೀನಿ ಅಂದ್ಬಿಟ್ಟು ಇಸ್ಕೊಂಡಲ್ಲ ಅವ್ನು ಕೋರ್ಟದ ಮುಖಾಂತರವೇ. ಹಾಂ, ಈಗ ಇರ್ಸ್ಕೋಬೇಕಲ್ವಂಟಿ ನನ್ನ ಮಗಳನ್ನ? ಯಾಕಂಟಿ ಯಾಕೆ ಇಟ್ಟಾರ್ಸ್ ಪಟಾರಿಸ್ತಿದಾರ ನನ್ನ ಮಗಳ? ನನ್ನ ಮಗ ಅಮ್ಮ ಮನೇಲಿ ಊಟ ಮಾಡಿ ಆಳೆಯ ಒಂದು ತಿಂಗ್ಳಾಕ್ ಪೊತ್ತು ಕಣಮ್ಮ ಅಂತದಲ್ಲ, ಆ ಅಂಥದ್ದು ಏನಿತ್ತು ನನ್ನ ಮಗಳಿಗೆ? ಯಾಕೆ ಹಿಂಗೆಲ್ಲ ಮಾಡಿದ್ರು? ಆ ಹೇಳ್ದೇಗವ ಮನೇಲಿ ಅಡುಗೆ ಮಾಡ್ತಿದ್ದಿಲ್ವ? ಮಾಡ್ತಿದ್ರಂತೆ, ಬೇಕಾ ಬಿಟ್ಟು ಕರಿತಿರೋ ಅಂದ್ಬಿಟ್ಟು ಉಂಡಿಲ್ವಂತೆ. ಅಲ್ಲಕಂತ ಯಾವಾಗಲೂ ಅವರು ನಾವೇ ಅಪ್ರೂಪ್ ತಂಗ ಹೋದ್ರು ನಮ್ಮನ್ನ ಎಷ್ಟು ಚೆನ್ನಾಗಿ ಗೊತ್ತು ಗುರಿಲ್ಲ ಅಂದ್ರು ಅಷ್ಟು ಚೆನ್ನಾಗಿ ಭಾವನಿಸ್ತಾರೆ. ಮನೆ ಮಗಳನ್ನ ಹಂಗೆ ಮಾಡಾರವ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ಎಲ್ಲರೂ ಹೇಳ್ತಾರಲ್ಲ. ಹೇಳೋರ್ಗೇನೋ ಹೋದಂಗೆ ಆಟ ಆಡೋದಂಗೆ ನಂಟ್ರನ್ನೆಲ್ಲರೂ ಹೋಯ್ತಾರಲ್ಲ, ಯಾರ ಜಯ ಜಯ ಹೇಳಲ್ಲ, ಅವಳು ಹೋದಾಗ ನಾಟಕ ಆಡ್ತಾಳಲ್ಲ, ನಾಟಕ ಆಡೋದು ಕಂಡು ಬೊಗಳಿರೋದವಳು. ಇವಳು ಎಲ್ಲಕ್ಕಿಂತ ಹೆಚ್ಚು ಮಗ್ಳಲ್ವ, ಬಿಟ್ಕೊಟ್ಟಳ ಮಗಳನ್ನ. ಅವ್ಳು ಯಾವ ಹೋಟ್ಲು ಪಾಟ್ಲು ಅಂತ ಮಾಡ್ಕೊಂಡ್ಮೇಲೆ ಈ ಮನೆಗೆ ಸೇರಕ್ಕಿಲ್ವಂತ ಅವಳು ಕೆಂಪಿ. ಅವಳು ಇದ್ರೆ ಹೇಳೋಳೇನೋ ಇಕ್ಕಿ ಗಿಕ್ಕಿ ಅಂತ. ಹಂಗೆ ನೋಡೋ ಎಣ್ಣೆ ಸೋರ್ಗೋಗಿ ನಿಂತದೆ ಅಕ್ಕ. ಹಿಂಗಕ್ಕ ಮಕ್ಕಳು ಸಾಕೋದು. ಮಾ ಅವನು ಕಿತ್ತೋದು ನನ್ನ ಮಗ ಎರ್ತಿ ಹೆಸ್ರು ಮನೆ ಮಾಡಿದ. ಬರೇನೋ ನನ್ನ ಮಗಳ ಹೆಸ್ರಿಗೆ, ನವೀನ ಹೆಸ್ರು ಬರಿಬೇಕಾಗಿತ್ತು ಕನಕ. ಬೆಣ್ಣೆ ಹೆಸ್ರಿಗೆ ಬರ್ದಿದ್ರೆ ಎಂತೆಲ್ಲಾರು ಬಂದು ಕಟ್ಕೊಳ್ಳೋರು ಅಂತ ಕಾಲಕ್ಕೆ. ಈಗಿದ್ದವ್ರು ನಂಗೆ ಗಳಿಗಿರಕ್ಕಿಲ್ವಲ್ಲ. ಅದು ಯಾವ ಗ್ಯಾರಂಟಿ ಮೇಲೆ ಅವನು ಅಕ್ಕಿ ಕಿರಿ ಎರ್ತಿ ಬರ್ದಿದ್ನಕ? ಈಗ ಅವನ ಹೆಸರು ಇದ್ದದಂತಲ್ಲಕ, ಅವನ ಹೆಸರಲ್ಲಿ ಅದೇ ಕಣೋ ಚೆನ್ನಕ. ಈಗ ಮೊದ್ಲಿಗೆ ಅವಳು ತಕೊಂಡಕ್ಷಣ ಕಿರಿಯರ್ತಿ ಹೆಸರು ಬರೆದ್ಬಿಟ್ಟು ಅವಳೇನೋ ಇರಕ್ಕಿಲ್ಲ ಇರಕ್ಕಿಲ್ಲ ಅನ್ಕೊಂಡು ಇದು ಮಾಡಿ ಸೈನ್ ಹಾಕ್ಬಿಟ್ಟು ಹೊಂಟೋದ್ಮೇಲೆ ಅವಳು ಹೋಗಿ ಎಲ್ಲೆಲ್ಲ ಬಾಡಿಗೆ ಮನೆ ಮಾಡ್ಕೊಂಡು ಬಾಡಿಗೆ ಮನೆಯನ್ನೇ ಮಾಡ್ಕೊಂಡು ಹಾಂ ಒಸಿ ಅಲ್ವಂತ ರಬ್ಬಿಡ್ದೋಗಿದ್ದು. ಅಷ್ಟೊತ್ತಿಗೆ ರೋಗ ಮುಂಡೆ ಸತ್ತೋದ್ಲು. ಇವೆಲ್ಲ ನೋಡೋಕ್ಕಾಗ್ದಾನೆ ಕಣ್ಣಲ್ಲಿ ಇವಳು ಕರ್ಕೊಂಡು ಬಂದಿಲ್ಲಂತೆ ಯಾವನ್ನು ನೋಡ್ಬಿಟ್ಟು ಕಣ್ಣಲ್ಲಿ ಇವಳಿಗೆ ಇರೋಕ್ಕಾಗಿಲ್ಲ ಅಕ್ಕ. ಅಯ್ಯೋ ನನ್ನ ಹಿಂಗೆ ನಾನು ಊರಿಂದ ಊರು ಕರ್ಕೊ ಬಂದ್ರು ನನ್ನ ಹಿಂಗೆ ಮಾನ ಮರೋದಿ ಕಳೆದ್ಬಿಟ್ಲಲ್ಲ ಅಂದ್ಬಿಟ್ಟು ನ್ಯಾಣ ಹಾಕೊಂಡಿದಂತೆ ಕತೆ ಹೇಳು. ಹಂಗೆ ನ್ಯಾಣ ಹಾಕಬಿಟ್ಟು ಅಕ್ಕ ಇಲ್ಲಕ್ಕ ಸುಮ್ಕಿರು, ಪಾಪ ಅವಳು ಅಂತೆ ಹುಡುಗಿ ಅಲ್ವಂತೆ ಕತೆ, ಒಳ್ಳೆಯವಳಂತೆ ಒಳ್ಳೆಯವಳೆ ಅಂತೆ ಸುಮ್ಕಿರು, ಆ ಥರ ಏನಿಲ್ಲ ಅಕ್ಕ. ಅದೇನೋ ಬಾಡಿಗೆ ಗಿಡಿಗೆ ಕಟ್ಟಕ್ಕೆ ಆಯ್ಕಿಲ್ಲ. ಆಮೇಲೆ ಅವರು ಅವರ ದೊಡ್ಡಪ್ಪ, ಅದೇ ಮೀನಾಕ್ಷಿ ಸಾವಂತಿ ದೊಡ್ಡಪ್ಪ ತನ್ನ ಹೆಸರಿಗೆ ಮನೆಯ ಆಸ್ತಿಯನ್ನು ಮಾಡಿಸ್ಕೊಬಿಟ್ಟಂತೆ. ಆಗ ಊರು ಬಿಟ್ಟು ಹೋದಾಗ ಬಾಡಿಗೆ ಮನೇಲಿ ಇದ್ರಂತೆ. ಅಲ್ಲಿ ಬಾಡಿಗೆ ಕಟ್ಟಕ್ಕೂ ಆಗದೆ ಹಿಂಸೆ ಪಟ್ಕೊಂಡು ಹಿಂಗಿರ್ಬೇಕಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡು ನಮ್ಮ ಜೀವನ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ನ್ಯಾಣ ಹಾಕೊಂಡಿದಂತೆ ಕದ್ ಮಾಡಕ್ಕೆ ಬಂಗವ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕತೆ. ಅಯ್ಯೋ ಸುಮ್ ಕೂತ್ಕೋ, ಹೇಳೋರ್ಗೇನು ಹೇಳ್ತಾರೆ ಯಾವ ಥರದಲ್ಲಿ ಬೇಕಾರೆ. ಇಲ್ಲ ಕಣ ಚೆನ್ನಕ, ನಿನ್ಗೆ ಗೊತ್ತಿಲ್ಲ. ಓಹೋ ಯಾವ್ಯಾವ ಥರ ಆಟ ಆಡ್ಕೊ ಬಂದವಳೆ ಅನ್ಕೊಂಡಿದ್ದಿ. ಅಯ್ಯೋ ಏನಾರು ಆಡ್ಕೊಳ್ಳಿ, ಈಗ ಯಾರ ಹೆಸ್ರಲ್ಲಿದ್ದದು? ಈಗ ಇವ್ರ ಅಪ್ಪನ ಹೆಸ್ರಲ್ಲಿ ಅದೇ. ಹ್ಞೂ ಇರ್ಲಿ ಸುಮ್ಕಿರು, ಇರ್ಲಿ ಇರ್ಲಿ. ಆಸ್ತಿ ಸುಮಾರಾಗಿದ್ದದಕ್ಕ. ಅಯ್ಯೋ ಏ ಆ ಪಾಟಿ ಮಾಡಿ ಏನು ಸಂಪಾದನೆ ಮಾಡಿ ಮಡಗಿದವ ವ್ಯಕ್ತಿ ಬೆಂಕಿಕ. ಮೂರು ಎಕರೆ ಅವ್ಯಾಕ ಒಟ್ಟಿಗೆ. ಇನ್ನು ಮಾದೇವ ನಾನು ತಗೊಳಕಿಲ್ಲ, ನಮ್ಮ ಅತ್ತೆ ಮನೇಲಿ ಅದೇ ಅಂತಾನೆ ತಕೊಳ್ದಾನಿದ್ದಾನೆ ಆಸ್ತಿಯ. ಇವತ್ತೇನೋ ಹೇಳ್ತಾನೆ ತಕೊಳ್ದಾನಿದ್ದಾನಕ. ತಕೊಂಡೆ ತಕತಾನೆ ತಕೊಂಡೆ ತಕತಾನೆ ಅಂತ ಹೇಳ್ಬಿಟ್ರೆ ಯಾರು ಬಿಟ್ರೆ ಆಸ್ತಿಯ ಬಿಡಕ್ಕಿಲ್ಲ. ಏನು ಮೂರು ಎಕರೆ ಬೇಕಾ? ಮೂರು ಎಕರೆಲಿ ಆ ಮಾದೇವನ್ಗೆ ಒಂದೂವರೆ ಎಕರೆ, ಇವ್ನಿಗೆ ಒಂದೂವರೆ ಎಕರೆ ಬರ್ಬೋದು. ಅದು ಅವ್ರ ಅವ್ವ ಅಪ್ಪ ಸತ್ತಿ ಕೆಟ್ಟೋತ್ತ ಕಾಲಕ್ಕೆ. ಅದು ಬಿಟ್ರೆ ಇನ್ನೇನು ಇನ್ನೇನು ಸಂಪಾದನೆ ಮಾಡಿದಾರು? ಅರ್ಕತ ಕುತ್ಕತಾಳೆ ಹಿಂಗೆ ಏನೋ ಆಟುದ್ದ ಸಂಪಾದನೆ ಮಾಡಿದೀನಿ ಅಂತ. ಏನು ಸಂಪಾದನೆ ಮಾಡಿದಳಕ್ಕ? ಏನಿದ್ದವ್ರ ಮನೆ ದರ್ಪದ ಅವರ ತೋರ್ತಿದಳು. ಇವತ್ತು ಬೆಣ್ಣ ಬೀದಿ ಪಾಲ್ ಮಾಡೋರಲ್ಲ, ಅವ್ರನ್ನ ಯಾವಾಗ ನೋಡ್ಕೊಂಡಿದ್ರೆ ಈ ಬೆಣ್ಣು ಅಷ್ಟು ತೋರ್ಸ್ತಿದ್ದು ಈಗ ಯಾಕೆ ಬತ್ತಿತ್ತು ಹೇಳು? ಅವನ್ಗೆ ಯಾವಾಗ ಹಿರಿಯರ್ತಿಗ ಗಂಡು ಮಗ ಆಗೋಯ್ತು, ಆಗ ಅಯ್ಯೋ ಈಕ್ಳು ಮೇಲೆ ಆಸೆ ಬಿಟ್ಟಾಕ್ಬಿಟ್ಟವನೆ ಯಾಕ. ಅವು ಅವ್ನು ಕರ್ದಿ ಕರ್ದಿ ಅಂಗಡಿಗೆ ಹೋಗಾಗನೆ ಇವಳು ಬೇಕಾ ಬಿಟ್ಟು ಉಂಡ್ರೆ ಉಣ್ಣು ತಿಂದ್ರೆ ತಿನ್ನು, ತನ್ನ ಮಗಿಗೆ ತುಪ್ಪ ತಂದು ಮಡಿಕೊಂಡು ಹಾಕೊಳ್ಳೋದು, ಅದನ್ನ ಒಣಗ ಅದನ್ನ ಡೈ ಪುಡ್ಸು ಅಂತಾರಲ್ಲ ಅವು ಅವು ಇವು ಅಂತ ತನ್ನ ಮಗನಿಗೆ ತುರ್ಕೋದು. ಇವಕ್ಕೆ ಏನೂ ಇಲ್ಲ, ಉಂಡ್ರೆ ಅನ್ನ ಉಂಡ್ರೆ ಹಿಟ್ಟು ಹಿಂಗೆ ಸಾಕಿ ಆಮೇಲೆ ಈ ಸ್ಕೂಲಲ್ಲಿ ಊಟ ಕೊಡ್ತಾರಲ್ಲ ಅದು ಉಣ್ಕೊಂಡಿರೋದು. ನೋಡಿ ಎಷ್ಟು ಮಟ್ಟಿಗೆ ಅದೇ ಅಂತ ಅದಕ್ಕೆ ಬೇಜಾರು ಮಾಡ್ಕೊಂಡು ಬಂದ್ಬಿಟ್ಟದೆ ಯಾಕ. ಆವತ್ತು ನನ್ನ ಮಗಳಿಗೆ ಹೊಟ್ಟೆ ಹೊಡಿ ಹಿಡಿತಿತ್ತು, ಇವತ್ತು ಮನೆ ಹಿಡಿಯಕ್ಕಿಲ್ವಾ? ಇರಲಿ ಬಿಡು, ಇತ್ಕೊಂಡು ಹೋಗ್ಲಿ ಕಣಕ. ನನ್ನ ಮಕ್ಳ ನನ್ನ ಮಗಳನ್ನ ನೋಡ್ಕಕ ನಾನು ಅವಳು ಚೆಂದಾಗಿ ಓದ್ಕೊಬಿಡ್ಲಿ. ಓದ್ಕೊಂಡಾದ್ಮೇಲೆ ನಾನು ಅರ್ಧ ಎಕರೆ ಬೇಕಾ ಮಾರೋದಲ್ಲಿ ನನ್ನ ಮಗಳನ್ನ ಚೆನ್ನಾಗಿ ನಾನು ನೇಟ್ ಮಾಡ್ತೀನಿ. ಕಿರಿದು ಬರ್ನಿಲ್ವಂತಕ? ಎಲ್ಲಿ ಬಂದಿದ್ದು ಕಿರಿದು? ಅದು ಎಲ್ಲಕ್ಕಿಂತ ಹೆಚ್ಚು ಅದಕ್ಕೂ ಗೊತ್ತಾಯ್ತದೆ. ಇವು ಚಿಕ್ಕದು ಅಂದ್ಬಿಟ್ಟು ತಿಂಡಿ ಪಡಿ ತಗೊಡ್ತಾರಲ್ಲ, ತಿನ್ಕ ತಿನ್ಕೊಂಡು ಅದೇ ಅವತ್ತು ನಾಳೆ ದಿವಸಕ್ಕೆ ಗೊತ್ತಾದ್ಮೇಲೆ ಅದು ಬರ್ತದೆ. ಇನ್ನೆಲ್ಲಿ ಗೊತ್ತದು, ಇನ್ನೆಲ್ಲಿ ಗೊತ್ತಕ್ಕ? ಸಾಮಾನ್ಯದವ್ರು ಅನ್ಕೊಂಬಿಟ್ಟಿದ್ಯಾಕ? ಯಾವ್ಯಾವ ಬುದ್ಧಿ ಕಲ್ತವ್ರೆ ಅನ್ಕೊಂಡಿದ್ದೀನಿ ನೀನು? ಅವ್ರಿಗೆ ಇವತ್ತೆಲ್ಲ ಬುದ್ಧಿ ಕಲ್ಸೋದು ಅಕ್ಕ. ಕಲಿಸ್ತೀನಿ ಕಲಿಸ್ತೀನಿ ಕಣಕ ನೋಡಕ್ಕ. ಇವೆಣ್ಣ ಇವತ್ತು ಈ ಥರವ ಇವರು ದೂರ ಮಾಡಿದ್ಮೇಲೆ ಕೈಗೆ ಬತ್ತು ಮದುವೆ ಮುಂಜಿ ಮಾಡಬೇಕು ಅಂದ್ಬಿಟ್ಟು ಈ ಹೆಣ್ಣ ಮನ್ಸು ಬೇಜಾರು ಮಾಡಿ ಇಲ್ಲಿ ಬರಂಗೆ ಮಾಡವ್ರಲ್ಲ, ಅವ್ರಿಗೆ ಬ್ಯಾಡ್ದ ಸಿಕ್ಕಿಲ್ಲ ಕನಕ. ನಾನು ಇರ್ಸ್ಕೊತೀನಿ ಕನಕ, ನಾನು ಇರ್ಸ್ಕೊತೀನಿ ನನ್ನ ಮೊಮ್ಮಗಳ. ಅಕ್ಕಿ ಹೇಳಿವ್ನಿ, ನೀನು ನೀನು ಹೋಗಕ್ಕೆ ಹೋಗ್ಬೇಡ, ನೀನು ಇರವ ನೀನು ಇಲ್ಲೇ ಅಂತ. ಸರಿ ಬಿಡು, ಆಯ್ತು ಇರ್ಸ್ಕೊ, ಇನ್ನು ಏನು ಮಾಡಿ ಬಂದದೆ ಇರ್ಸ್ಕೊ ಕಳಕ ಅವ್ನು ಬಾ. ಅಯ್ಯೋ ಬೇಡ ಕನಕ, ಬೇಡ ಬೇಡ, ನಾನು ಹೋಯ್ತೀನಲ್ಲ, ವೇಣು ಆಚೆಲ್ಕ ಆಟ ಆಡ್ತಾ ಕೂತಿಲ್ಲಲ್ಲ ಪುಟ್ಟಿ, ಆಕೆ ನೋಡ್ನಲ್ಲ, ಓ ಬಂದದಲ್ಲ, ಬರೋಕಿಲ್ಲ ಬರೋಕಿಲ್ಲ ಅಂತಿದ್ರು, ಬಂದದಲ್ಲ ಅನ್ಕೊಂಡು ಅಕ್ಕೆ ಮಾತಾಡ್ಸ್ಕೊಂಡು ಹೋಗೋದ ಅನ್ಕ ಬಂದೆ ಕನಕ. ಬಂದದೆ ಮೀನಾಕ್ಷಿ, ಚೆನ್ನಾಗಿ ಸಾಕವ, ಇಕ್ಕು ಏನೇನಾರು ಮಾಡಿ. ನನ್ನ ಮಗಳಿಗೆ ಏನು ಕಮ್ಮಿ ಆಗಿದ್ದದಕ್ಕ, ನನ್ನ ಮಗಳಿಗೆ ಏನು ಬೇಕು ಅದನ್ನೇ ಮಾಡಿಕ್ತೀವಿ ಕನಕ ನಾವು. ಹೆಂಗೋ ಸದ್ಯಕ್ಕೆ ಅವ್ರ ನಾಟಕ ಗೊತ್ತಾಗಿ ಇವತ್ತು ನಮ್ಮ ಮನೆಯೊಳಗೆ ಬಂದದಲ್ಲ, ಅಷ್ಟೇ ಸಮಾಧಾನ ಕನಕ ನಮಗೆ, ಅಷ್ಟೇ ಸಮಾಧಾನ. ಇನ್ಮೇಲೆ ಏನಾರೇ ಅಲ್ಲಿ ಚೆನಕ ನನ್ನ ತಲೆಗೆಡ್ಸ್ಕೊಳಕಿಲ್ಲ ಕನಕ. ಆ ಹೆಣ್ಣು ನಮ್ಮ ಮನೆಗೆ ಬರ್ಬೇಕಾಗಿತ್ತು, ಬಂದ್ರೆ ತಾನೇ, ಇನ್ಯಾಕೆ ತಲೆಗೆಡ್ಸ್ಕೊಂಡು ಉಂಕದ್ ಬಿಡು, ಹೆಂಗೋ ಒಳ್ಳೇದಾಲಿ ಬಿಡವ. ಈಗ್ಲಾರಿ ಹೆಂಗೋ ಅವ್ವ ಮಕ್ಳು ಒಂದಾದ್ರಲ್ಲ ಅಲ್ಲಿ ಹೆಂಗೋ ಚೆನ್ನಾಗಿ ನೋಡ್ಕೋ, ಇಲ್ಲೇ ಸ್ಕೂಲ್ ಸೇರ್ಸಿಯ ಸೇರಿಸ್ತೀನಿ ಅಕ್ಕ. ಇವತ್ತು ಭಾನುವಾರ ಅಲ್ವಾ, ನಾಳೆಗೆ ಮೇಷ್ಟ್ರು ಬರ್ತಾರಲ್ಲ, ಹೋಗಿ ಮಾತಾಡ್ಬಿಟ್ಟು ಬರ್ತೀನಿ. ಈಗಲೂ ಸ್ಕೂಲ್ ಇನ್ನೇನು ಒಂದು ತಿಂಗಳ ಏನೋ ಒಂದು ತಿಂಗಳ ಎರಡು ತಿಂಗಳು ಸ್ಟಾರ್ಟ್ ಆಗಿ ಸೇರ್ಸ್ಕೊತಾರೆ ಅಕ್ಕ, ಸೇರ್ಸಿಸ್ತೀನಿ ಇಲ್ಲೇ. ಓದ್ಲಿ ಬಿಡು ಇಲ್ಲೇ, ಓದಿಸು ಓದಿಸು ಆಯಿತು, ಇನ್ನೇನು ಮಾಡಿ ಓದಿಸು. ಅವ್ರು ಯಾರುವೇ ಬಂದ್ಗಿಂದು ಇಲ್ಲ, ಫೋನ್ ಗಿನ್ ಮಾಡಿಲ್ಲ ಅಕ್ಕ. ಯಾವ ಮಕ ಹೊತ್ಕೊ ಬಂದಾರಕ್ಕ, ಯಾವ ಮಕ ಹೊತ್ಕೊ ಬಂದಾರು ನಿಂಗಿ ಓನೇನೆ ನಂಗೆ ಸಾಕಾಗ ಗೊತ್ತು ನನ್ನ ಮಕ್ಕಳನ್ನ ಅಂತಿಲ್ಲ ಸಾಕಳಕ್ಕ. ಈಗ ಈಗ ಸಾಕಾಯ್ತಿತ್ತಿಲ್ವಾ ಮುಂಡೆ? ಅಯ್ಯೋ ಅವ್ರ ಅಯ್ಯನ ಆಸ್ತಿ ಅವ್ರ ಅಪ್ಪನ ಆಸ್ತಿ ಮಾರ್ಬಿಟ್ಟು ಅಕ್ಕ ದುಡ್ಡು ಮಡಿಕೊಬಿಟ್ಟವಳೆ. ವಾಲಾಡ್ತಾಳೆ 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 ಅಕ್ಕ, ವಾಲಾಡ್ ವಾಲೆ ಕಳ್ಕೊತಾಳೆ ಕನಕ. ಅವಳಿಗೆ ಏನು ಸಾವೇ ಇಲ್ಲ, ಊರಲ್ಲೆಲ್ಲ ಸಾಯ್ತಾರಲ್ಲ ಮುಂಡೆಗೆ. ಅಯ್ಯೋ ಅವ್ರ ಮನೆ ಇಟ್ಟುಕೊಂಡು ಅವ್ರು ಚೆನ್ನಾಗವ್ರೆ ಸುಮ್ಕಿರ್, ನಿನಗೆ ಯಾಕೆ? ನನಗೆ ಅಷ್ಟೇ ಉರಿತದೆ ಕನಕ ಹೊಟ್ಟೆ. ಅಯ್ಯೋ ಸುಮ್ಕಿರಕ್ಕ ಆಯ್ತು, ಹೊಟ್ಟೆ ಉರ್ಕೊಳ್ಳೋದು ಬೇಡ ಅಂತಿದ್ದು ಬೇಡ, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.